ಹೇಳಿ ಗುಲ್ಬರ್ಗ ನಗರದಲ್ಲಿ ಡ್ರಗ್ಸ್ ಮಾಫಿಯಾ ಸ್ಯಾಂಡ್ ಮಾಫಿಯಾ ಹಾಗೂ ರೌಡಿಜಾಮ್ ಈ ಕಾಂಗ್ರೆಸ್ ಗೋರ್ಮೆಂಟಿಂದ ಬಂದು ಬಂದ ದಿನಗಳಲ್ಲಿ ಈ ಎರಡು ವರ್ಷ ಮೂರು ವರ್ಷಗಳು ಏನು ಆಗ್ತಾ ಬಂದಿವೆ ಈ ಮೂರು ನಾಲ್ಕು ವರ್ಷದಲ್ಲಿ ಭಾಳ ಹೆಚ್ಚಾಗಿರುತ್ತೆ ವಿಶೇಷವಾಗಿ ಮೊನ್ನೆ ಒಂದು ಬೀದರ್ನಲ್ಲಿ ಪಾಂಚಾಳ್ ಪಾಂಚಾಳದು ಮಾಡ್ರಾಯ್ತು ಈಗ ಅದು ಬೇಡ್ರಿ ಈಗ ಕಾಂಗ್ರೆಸ್ ಅಲ್ಲಪ್ರಭು ಪ್ರಭು ಪಾಟೀಲ್ ಅವರ ಬೆಂಬಲಂತೇ ಹೇಳ್ಕೊಂಡಿರುವ ಹೇಳ್ಕೊಂಡಿರ್ಬೇಕ ಬೆಂಬಲಿತರಂತೆ ಬೆಂಬ ಬಿಂಬಿಸ್ತಿರುವ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಲಿಂಗರಾಜ್ ಕಣ್ಣಿ ಅವರು ಡ್ರಗ್ಸ್ ಸಪ್ಲೈ ಅವರು ಅವ್ರದ್ದೇ ಆದಂಥ ಸ್ವಂತ ಮೆಡಿಕಲ್ಗಳು ಡಿಸ್ಟ್ರಿಬ್ಯೂಟ್ರ್ ಎಲ್ಲ ಇದ್ದಾವೆ ಡೇಟ್ ಮುಗಿದಂಥ ಒಂದು ಔಷಧಿಗಳನ್ನು ನಾವು ಡ್ರಗ್ಸೇ ಇರ್ಬೋದು ಏನೇ ಡ್ರಗ್ಸೇ ಅವು ಮುಗಿದಂಥ ಮುಗಿದು ಬೇರೆ ಕಡೆ ಸಪ್ಲೈ ಮಾಡ್ತಕ್ಕಂಥ ಕೆಲಸ ಈ ಗುಲ್ಬರ್ಗ ಜಿಲ್ಲೆಯಲ್ಲಿ ನಡೀತಾ ಇದೆ ಇದು ಈಗೇ ಅಲ್ಲ ಮೂರು ನಾಲ್ಕು ವರ್ಷ ಆದ್ರೂ ನಂತರ ಭಾಳ ದಿನಗಳನ್ನ ನಡೀತಾ ಇವೆ ಇದು ಕಡಿವಾಣ ಹಾಕಬೇಕು ಜಿಲ್ಲಾಡಳಿತನೂ ಇದಕ್ಕೆ ಕಣ್ಮುಚ್ಚ ಕೂತಿರ್ತಿಲ್ಲ ಕುಂತಿಲ್ಲ ಪ್ರತಿಯೊಂದು ಪ್ರತಿಯೊಂದು ಕಾಂಗ್ರೆಸ್ನವ್ರು ಏನು ಒಂದು ಅನ್ಯ ಚಟುವಟಿಕೆ ಮಾಡ್ತಾರ ಅದಕ್ಕೆ ಜಿಲ್ಲಾಧಿಕಾರಿಗಳು ಒಂದು ಒಂದು ಇನ್ನಾವರಿಗಾಗಿ ಇವತ್ತು ಕಮಿಷನರ್ ಇರ್ಬೋದು ಪೊಲೀಸ್ ಕಮಿಷನರ್ ಇರ್ಬೋದು ಇವತ್ತು ಜಿಲ್ಲಾಧಿಕಾರಿಗಳು ಇರ್ಬೋದು ಒಂದು ಅವರು ಅದಕ್ಕೆ ಸ್ಪಂದನೆ ಮಾಡಲ್ಲ ಅದಕ್ಕೆ ಹಾಕ್ಕೊಂಡು ಹೊರಿಸ್ಕೊಂಡು ಹೋಗ್ತಾರೆ ಅವ್ರಿಗೆ ಅಂದ್ರೆ ಬಟ್ ಒಳಗೆ ಹಾಕ್ಕೊಂಡು ಹೋಗ್ತಾರೆ ಏನೇ ಮಾಡಿದ್ರು ಕಾಂಗ್ರೆಸ್ನವ್ರು ಅವರ ಅಧಿಕಾರದಲ್ಲಾರ ನಾವು ಅದು ಪಂದ್ಕೊಂಡು ಹೋಗೋ ಅಂತೇಳಿ ಸಂಗ್ರಹ ಮಹತ್ಸವ ಮಾಡ್ಕೊಂತ ಹೊಂಟಾರೆ ಇನ್ನು ಮುಂದಾದರೂ ಆ ಥರ ಮಾಡಬಾರ್ದು ತಪ್ಪಿಸ್ತು ಯಾರೇ ಇರಲಿ ಇವತ್ತು ಕಾಂಗ್ರೆಸ್ ಇರಲಿ ಬಿ ಜೆ ಪಿ ಇರಲಿ ಜೆ ಡಿ ಎಸ್ ಇರಲಿ ಅವರಿಗೆಲ್ಲ ತಪ್ಪಿಸೋರ ವಿರುದ್ಧ ಕಠಿಣ ಕ್ರಮ ತೊಗೋಬೇಕು ವಿಶೇಷವಾಗಿ ಅಲ್ಲಂಪ್ರಭು ಅಲ್ಲಂಪ್ರಭುವರು ಬೆಂಬಲಿತನೇ ಆಗಿರೋದ್ರಿಂದ ಈ ಇವತ್ತು ಕುಮ್ಮಕ್ಕಂದೇ ಇವ್ರು ಮಾಡ್ತಾ ಇದ್ದಾರೆ ಅವರು ದೈವಕ್ಕೂ ಇದಕ್ಕೆ ಕಡಿವಾಣ ಹಾಕಬೇಕಂತ ಸಿ ಬಿ ಐ ಸಿ ಬಿ ಐ ತನಿಖೆ ವಹಿಸ್ಕೋದು ಸರ್ ಬರೀ ಗುಲ್ಬರ್ಗದಲ್ಲಿ ಏನು ನಡೀತಾ ಇದೆ ಏನು ನಡೀತಾ ಇಲ್ಲ ತಮಗೆಲ್ಲ ಪತ್ರಿಕಾ ಮಾಧ್ಯಮ ನಂಬಿಕೆಯೇ ಹೆಚ್ಚಿಗೆ ಗಂಭೀರ ಗೊತ್ತಿರುತ್ತದೆ ಎರಡು ವರ್ಷ ಮೂರು ವರ್ಷ ಸುಮಾರು ಈ ಎರಡು ವರ್ಷ ಮೂರು ವರ್ಷದಲ್ಲಿ ಏನು ಕ್ರೈಮ್ ನಡೀತಾ ಇದೆ ಇವತ್ತು ಸರ ಬಜಾರ್ನಲ್ಲಿ ಇವತ್ತು ಒಂದು ಬ ಸರ ಬಜಾರ್ನ ಲೋಕೇಶನ್ ದರಡಾರ್ ಮಾಡ್ತಾರೆ ದರೋಡೆ ಮಾಡ್ತಾರೆ ಮತ್ತು ದಿನದಾಡಿನೇ ಇವತ್ತು ಎಲ್ಲಿ ವೆಹಿಕಲ್ ಮಾಡ್ರ್ ಆಗ್ತಾ ಇದ್ದಾವೆ ಎಲ್ಲಿ ಬೇಕಲ್ಲಿ ರೇಪ್ ಆಗ್ತಾ ಇದ್ದಾವೆ ಎಲ್ಲಿ ಬೇಕಲ್ಲಿ ಲ್ಯಾಂಡ್ ಮಾಫಿ ಆಗ್ತಾ ಇದ್ದಾವೆ ಮತ್ತು ಎಲ್ಲಿ ಬೇಕಲ್ಲಿ ಇದು ಆಗ್ತಾಯಿದ್ದಾವೆ ಮತ್ತು ಇವತ್ತು ಡ್ರಗ್ಸ್ ಎಕ್ಟರ್ ಅಂದರೆ ಇವತ್ತು ನಮ್ಮ ಗುಲ್ಬರ್ಗ ಹೆಸರು ಅಂದ್ರೆ ಗುಲ್ಬರ್ಗ ಅಂದ್ರೆ ಖಾಜಾ ಬಂದೇನವಾಜ್ ಒಂದು ಶರಣಬಸಪ್ಪ ಅಂದ್ರೆ ಒಂದು ದೊಡ್ಡ ಸ್ಥಾನ ಖಾಜಾ ಬಂದೆ ಬಂದೇನವಾಜ್ ಮತ್ತು ಬಸವೇಶ್ವರ ಅಂದ್ರೆ ಒಂದು ಒಳ್ಳೆಯ ಹೆಸರು ಗುಲ್ಬರ್ಗ ಅದು ಇವತ್ತು ಇಂಥವ್ರು ಶಾಸಕರೊಬ್ಬರಿಗೆ ಇಂಥವ್ರು ಬೆಂಬಲಗಳು ಇಟ್ಕೊಂಡು ಕೇಸಿದ್ರೆ ಈ ರೀತಿ ಅಲ್ಲಿ ಮಹಾರಾಷ್ಟ್ರಕ್ಕೆ ಹೋಗಿ ಕಿಸಿದ್ರು ಒಂದು ಡ್ರಗ್ಸ್ ಅಲ್ಲಿ ವ್ಯಾಪಾರ ಮಾಡಿ ಕಿಸ್ತಾರ ಅಲ್ಲ ಸಿಗ್ತಾರಪ್ಪ ಅಂದ್ರೆ ನಮ್ಮ ಗುಲ್ಬರ್ಗ ಹೆಸರು ಎಷ್ಟು ಕೆಟ್ಟ ಹೆಸರ ಬರ್ತದೆ ಇಂಥ ಶಾಸಕರು ಬರು ಇಂಥವ್ರು ಇಂಥವರಿಗೆಲ್ಲ ಇಟ್ಟು ಬಳಸಿರತ್ತರಿ ಏನದು ಚಲೋ ಅನ್ನಿಸ್ತದೆ ಇನ್ನು ಒಂದೇ ಒಂದು ಉದ್ದೇಶ ಹೇಳೋದೇನೆಂದರೆ ನಮ್ಮ ಜಿಲ್ಲಾ ಆಡಳಿತ ನಮ್ಮ ಜಿಲ್ಲಾ ಉಸ್ತುವಾರದ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಹೇಳ್ತೀನಿ ಹೇಳ್ತೀನಿ ನಾವು ದೊಡ್ಡವರು ಅವರು ನಾ ಹೇಳೋ ದೊಡ್ಡವಲ್ಲ ಬಟ್ ಈಗೇನು ಆಡಳಿತ ನಡೀತಾ ಇದೆ ಈ ಆಡಳಿತ ಪ್ರಲ್ಸಾಗ್ತಾ ಇದೆ ಈ ಆಡಳಿತ ತಕ್ಷಣವೇ ತಾವು ದಯವಿಟ್ಟು ತಾವೆಲ್ಲರೂ ಎಲ್ಲರಿಗೆ ತಾವೆಲ್ಲರೂ ಕರೆದು ಏನು ಸಭೆ ಕರಿತೀರೋ ಏನು ಕರಿತೀರೋ ಎಲ್ಲೆಲ್ಲಿ ಏನಾದ್ರೆ ಕ್ರೈಮ್ ಏನು ನಡೀತಾ ಇದೆ ಗುಲ್ಬರ್ಗ ಅದ ಡೈಲಿ ಒಂದು ಮಾಡ್ ಆಗ್ತಾಯಿದೆ ಡೈಲಿ ಒಂದು ರಾಬಿ ಆಗ್ತಾಯಿದ್ದಾವೆ ಪೊಲೀಸ್ ಸಂಬಂಧ ಪೊಲೀಸರಿಗೆ ಯಾವುದೇ ರೀತಿ ಅಂತ ಇದು ಇಲ್ಲ ಕಾನೂನು ಸುವ್ಯವಸ್ಥೆ ಆಗ್ತಾಯಿದೆ ಅದಕ್ಕೆ ದಯವಿಟ್ಟು ತಾವೆಲ್ಲರೂ ಪ್ರಿಯಾಂಕ್ ಖರ್ಗೆ ಅವರೇ ದೊಡ್ಡ ಸಾಹೇಬರಿದ್ದಿರು ತಾವು ಜನೌಷಧಿ ಒಂದು ಒಂದು ಕ ಇಮಿಡಿಯೇಟ್ ಆಗಿ ಕೇಸಿಂದ ಒಂದು ಕಲ್ಲೂರಿಗೆ ಕರೆದು ಕೇಸಿಂದ ಇಮಿಡಿಯೇಟ್ ಆಗಿ ಇದು ಸೂಕ್ತ ತನಿಖೆ ಆಗಬೇಕು ಇವತ್ತು ಯಾರೇ ಇರಲಿ ಇವತ್ತು ಕಾಂಗ್ರೆಸ್ ಇರಲಿ ಬಿ ಜೆ ಪಿ ಇರಲಿ ಇವತ್ತು ಇವತ್ತು ನಾವು ಒಬ್ಬ ಮಾಡಿದಿರಲಿ ತಿಳಿ ಗುಲ್ಬರ್ಗರು ಖರಾಬ್ ಆಗ್ತಾಯಿದೆ ಆದರೂ ಅದ್ರ ಹಿಂದೆ ಎಷ್ಟು ಜನ ಇದ್ದಾರೆ ಅದರಿಂದ ಎಷ್ಟು ಜನ ಎಷ್ಟು ಹುಡುಗರು ಹಾಳಾಗ್ತಾ ಇದ್ದಾರೆ ಇವತ್ತು ಕೊರೆಗ್ಸ್ ಅಂತ ತೋಂದು ಮಾಡ್ತಾ ಮಾಡ್ತಾಯಿರೋದು ಇದೇ ಇದೇ ಡ್ರಗ್ಸೇ ಇವತ್ತು ಮೆಡಿಕಲ್ ಹುಡುಗರಲ್ಲಿ ಇಂಜಿನಿಯರ್ ಹುಡುಗ ಡ್ರಗ್ಸು ಇದೇನು ಪರೇಕ್ಸು ಇದನ್ನು ಕಮ್ಮಿ ಟಾಣಿಕೆ ಅದ ಇದೇ ಇದೇ ಡ್ರಗ್ಸ್ ಒಂದೇ ಮಾಡ್ತಾ ಇದ್ದಾರೆ ಇದಕ್ಕೆ ಸೂಕ್ತವಾಗಿ ತನಿಖೆ ಆಗಬೇಕು ಸಿ ಬಿ ಐಗೆ ಒಪ್ ಒಪ್ಪಿಸಬೇಕು ಇದು ಯಾರಕ್ಕೆ ಇಲ್ಲಕ್ಕೆ ತಪ್ಪಿಸ್ತೀರಿ ಶಿಕ್ಷೆ ಆಗಬೇಕಂತ ತಮ್ಮ ಪತ್ರಿಕ ಪತ್ರಿಕಾ ಮುಖಾಂತರ